ವೇದಿಕೆಯಲ್ಲಿ ಕಾಣ್ತಾ ಇರುವಂತಹ ಸೌಹಾರ್ದತೆ, ಸಮ್ಮಿಲನತೆ ಇಡೀ ಈ ದೇಶದಲ್ಲಿ ಇದ್ಬಿಟ್ರೆ ನಮಗೆ ಪ್ರಪಂಚ ಗೆದ್ದು ಬಿಡ್ತೀವಿ ನಾವು. ಯಾವ ಪ್ರಾಬ್ಲಮ್ ಇದನ್ನು ಪ್ರಾಬ್ಲಮ್ ಮಾಡಿದವರೇ ಐದು ವರ್ಷಕ್ಕೊಂದ್ಸರ್ತಿ ಪ್ರಾಬ್ಲಮ್ ಮಾಡ್ತಿರ್ತಾರೆ. ಯಾವಾಗಲೂ ಏನು ಪ್ರಾಬ್ಲಮ್ ಇಲ್ಲ. ಈ ಮಕ್ಕಳು ನಾನು ಒಳಗೆ ಬರುವಾಗ ನೋಡಿದೆ, ಇದೇನು ಇಷ್ಟೊಂದು ಗೊಂಬೆಗಳನ್ನು ತಂದಿಟ್ಟಿದ್ದಾರೆ ಅಂತ. ಅಷ್ಟು ವೈವಿಧ್ಯವಾಗಿ ಭರತನಾಟ್ಯದ ಈ ವೇಷಭೂಷಣಗಳಲ್ಲಿ ಇಟ್ಟದ್ದು ಬಹಳ ಸಂತೋಷದ ವಿಚಾರ. ಮಕ್ಕಳಿಗೆ ಒಂದೇ ಒಂದು ಮಾತು ಹೇಳ್ತೀನಿ, ಭರತನಾಟ್ಯ ಅವ್ರ ತಾಯಂದ್ರು ಕೇಳಿಸ್ಕೊಳ್ಳಿ, ನಿಮ್ಮ ಮಕ್ಕಳನ್ನೆಲ್ಲ ಭರತನಾಟ್ಯಕ್ಕೆ ಸೇರಿಸಿದಿರಿ, ಈ ಅಲಂಕಾರದಲ್ಲಿ ನೋಡ್ಲಿಕ್ಕೆ ನಿಮ್ಮ ಕಣ್ಣು ತುಂಬಿಕೊಳಿಸ್ತಾ ಇದ್ದೀರಿ. ಆದ್ರೆ ಇದು ಎಷ್ಟು ದೊಡ್ಡ ಬಹುಮಾನ ಅಂತಂದ್ರೆ, ಯಾವ ಮಕ್ಕಳು ಭರತನಾಟ್ಯವನ್ನು ಸಂಗೀತವನ್ನು ಕಲ್ತಿರ್ತಾವೋ ಆ ಮಕ್ಕಳು ಮುಂದಿನ ಜನರೇಷನ್ ತನಕ ಈ ದೇಶದ ಸಂಸ್ಕೃತಿಯನ್ನ ತಗೊಂಡು ಹೋಗ್ತಾ ಇರ್ತಾರೆ. ಭರತ ಮುನಿ ಒಂದು ಮಾತು ಹೇಳಿದ್ದ, ಈ ಭರತನಾಟ್ಯದ ಮಕ್ಕಳು ಕೇಳಿಸ್ಕೋಬೇಕು, ಫೋಟೋ ಕೂತಿದೀವಲ್ಲ, ಏ ಮಕ್ಕಳೇ ಈ ಕಡೆ ಕೇಳಿಸ್ಕೊಳ್ಳಿ, ನೀವು ಡ್ಯಾನ್ಸ್ ಮಾಡ್ತೀರಲ್ಲ, ಡ್ಯಾನ್ಸ್ ಮಾಡುವಾಗ ಯತ್ರ ಹಸ್ತಃ ತತ್ರ ದೃಷ್ಟಿ, ಅರ್ಥ ಆಯ್ತಾ? ಯತ್ರ ಹಸ್ತಃ ತತ್ರ ದೃಷ್ಟಿ. ನಿಮ್ಮ ಹಸ್ತ ಹೇಗೆ ತಗೋತೀರಿ ಆ ಹಸ್ತವನ್ನೇ ನೀವು ನೋಡ್ತಾ ಇರ್ತೀರಿ, ಹೌದಾ? ತತ್ರ ದೃಷ್ಟಿ, ಯತ್ರ ದೃಷ್ಟಿ ತತ್ರ ಭಾವ. ಎಲ್ಲಿ ದೃಷ್ಟಿ ಇರ್ತದೆ ಅಲ್ಲಿ ನಿಮ್ಮ ಭಾವಗಳನ್ನ ವ್ಯಕ್ತಪಡಿಸೋದು ಭರತನಾಟ್ಯ. ಯತ್ರ ಭಾವ ತತ್ರ ರಸಃ. ನೋಡಿ ಎಷ್ಟು ಚಂದದ ಮಾತನ್ನ ಹೇಳ್ಕೊಡ್ತಾನೆ. ನಿಮ್ಮ ಕೈ ಹೇಗೆ ಹೋಗ್ತದೆ ಅಲ್ಲಿ ದೃಷ್ಟಿ ಹೋಗ್ಬೇಕು, ಹೇಗೆ ದೃಷ್ಟಿ ಹೋಗ್ತದೆ ಅಲ್ಲಿ ಭಾವ ತುಂಬಬೇಕು, ಹೇಗೆ ಭಾವ ಹೋಗ್ತದೋ ಅಲ್ಲಿ ನವರಸಗಳು ವ್ಯಕ್ತವಾಗಬೇಕು. ಅದು ಭರತನಾಟ್ಯ. ಶಾರದೆಯ ಒಂದು ಭಾಗ ಅದು ಸಣ್ಣದು. ಇನ್ನು ಶಾರದೆಯ ವಿರಾಟ್ ರೂಪ ನೋಡ್ಲಿಕ್ಕೆ ಹೋದ್ರೆ ಹೆಚ್ಚು ಕಮ್ಮಿ ಈ ವೇದಿಕೆಯಲ್ಲಿದ್ದದ್ದು ಒಂದೊಂದು ಮುಖಗಳು. ಶಾರದೆಯ ವಿರಾಟ ದರ್ಶನ ಆಯ್ತು ಅಂತಂದ್ರೆ ಈ ವೇದಿಕೆ ಭಾಷೆ ಏನ್ ಸೇರ್ಸಿರೋ ವೇದಿಕೆ ಇದೆಯಲ್ಲ ಅದರ ಒಂದು ಮುಖ ಏನಂತಂದ್ರೆ, ಪತ್ರಿಕೆ ಮಾಡೋದು ಮುಖ್ಯ ಅಲ್ಲ, ಅದರೊಳಗೆ ಬರವಣಿಗೆ ಮತ್ತು ಜ್ಞಾನ. ನೋಡಿ ಅಲ್ಲಿ ಸರಸ್ವತಿ ಬಂದ್ಲು. ಆಮೇಲೆ ಯಾವುದೇ ವ್ಯಕ್ತಿಯನ್ನ ನೀವು ಸಾಧನೆ ಮಾಡಿದವ್ರನ್ನ ಸನ್ಮಾನಿಸ್ತೀರಿ ಅಂದ್ರೆ ಆ ಸಾಧಕರಿಗೆ ಆ ಕೀರ್ತಿ ತಂದು ಕೊಡೋದೇ ಶಾರದೆಯ ಇನ್ನೊಂದು ರೂಪ. ಇಬ್ರು ಪೊಲೀಸ್ ಅಧಿಕಾರಿಗಳನ್ನ ನೀವು ಇವತ್ತು ಸನ್ಮಾನ ಮಾಡಿದ್ರಿ. ಕೇವಲ ಅಧಿಕಾರದಲ್ಲೇ ಅವರು ಮೆರೆದ, ಮೂರು ಜನ ಅಧಿಕಾರದಲ್ಲೇ ಮೆರೆದದ್ದಾದ್ರೆ ಅದು ಬೇರೆ ಆಗ್ತಿತ್ತು. ತನ್ನ ವ್ಯಕ್ತಿತ್ವ, ತನ್ನ ಜವಾಬ್ದಾರಿ ಮತ್ತು ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ ಅವರ ಸೇವೆ ಇವತ್ತು ಜನರ ಮುಂದೆ ಕಾಣ್ತಾ ಇದೆ. ಇನ್ನೊಂದು ನಮ್ಮ ಶಶಿಧರ್ ಕೋಟೆ, ಅದೊಂಥರ ಚಿತ್ರದುರ್ಗದ ಕೋಟೆ ಇದ್ದಂಗೆ ನಮ್ಮ ಕರ್ನಾಟಕಕ್ಕೆ. ಅಹಂಕಾರದಲ್ಲಿ ಮೂರು ಹಾಡು ಹಾಡಿದೀವಿ ಕಾರ್ಯಕ್ರಮದಲ್ಲಿ ಅಂದ್ರೆ ಅವರ ಭಾವನೆಯೇ ಭಾವಗಳೇ ಬದಲಾಗಿ ಹೋಗಿರ್ತದೆ. ಆದರೆ ನಾನು ಕಣ್ಣಾರೆ ನೋಡದೆ ಒಂದು ಮುನ್ನೂರು ಹಾಡು ಹಾಡಿರ್ಬೋದು ನನ್ನ ಕಣ್ಣಾರೆ ನೋಡಿದಾಗ. ನಾವು ಒಂದು ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ಭಕ್ತಿ ಭಾವ ಸಂಗಮ ಅಂತ ಕಾರ್ಯಕ್ರಮಗಳನ್ನು ಮಾಡಿದ್ವಿ. ನಾನು ಅದನ್ನ ವ್ಯಾಖ್ಯಾನ ಮಾಡ್ತಿದ್ದೆ, ಅವರು ಹಾಡ್ತಾ ಇದ್ರು. ಆಮೇಲೆ ಶ್ರೀನಿವಾಸನ ನಿನ್ನ ಆಟ ಅಂತ ಒಂದು ಹಾಡಿದೆ. ಬಹುಶಃ ಮೂವತ್ತು ವರ್ಷದ ಹಿಂದೆ ಜಂಕರ ಆಡಿಯೋದಲ್ಲಿ ಹಾಡಿರ್ತಕ್ಕಂಥ ಅವರ ಧ್ವನಿ ಆ ಗುರುಪೂರ್ಣಿಮೆಗೆ ಹಾಡಿದ್ದಾರೆ, ನಾಡಿದ ಹತ್ತನೇ ತಾರೀಕಿಗೂ ಕೂಡ ಹಾಡ್ತಾರೆ. ಅದೇ ರೀತಿಯಾಗಿ ಒಂದು ಐದು ಹಾಡನ್ನಾದರೂ ನಮ್ಮ ನವೀದ್ ಅವತ್ತು ಗುರುಪೂರ್ಣಿಮೆ ದಿವಸ ನಮ್ಮ ಮಠದಲ್ಲಿ ಹಾಡಬೇಕು ಅಂತೇಳಿ ನಮ್ಮ ಬಯಕೆ. ಹಾ, ಅಲ್ಲಿದ್ದಾರೆ, ಅವರಿಗೆ ವೇದಿಕೆಯನ್ನ ನಾವು ರೆಡಿ ಮಾಡಿಕೊಡ್ತೇವೆ. ನೀವು ಒಂದು ಐದು ಹಾಡಾದರೂ ಕಿಶೋರ್ ಕುಮಾರ್ ಅವ್ರದ್ದು ನಾವೇ ಹೇಳ್ತೀವಿ ಯಾವ್ಯಾವ ಹಾಡಂತ, ಅದನ್ನ ನೀವು ಹಾಡ್ತೀರಿ ಅಂತೇಳಿ ಅನಿಸ್ತದೆ. ಆಮೇಲೆ ವಾಕ್ ಶುದ್ಧಿ, ಸರಸ್ವತಿ ನಾಲಿಗೆ ಬಹಳ ಚುರುಕಾಗಿರ್ಬೇಕಂತ. ಆ ಚುರುಕಾಗಿತ್ತು ಅಂತಂದ್ರೆ ಅವಳು ನರ್ತನ ಮಾಡ್ತಾಳೆ, ಅವಳು ನುಡಿದದ್ದು ಏನಾಗಿರ್ತದೆ ಸಮಾಜಕ್ಕೆ ಅದು ಸ್ಪಂದಿಸ್ತದೆ. ಆ ಥರದಲ್ಲಿ ಸ್ಪಂದಿಸುವಿಕೆಯಲ್ಲಿ ನಮ್ಮೂರಿನ ಹುಡುಗ ಸುಬ್ರಹ್ಮಣ್ಯ ತಾನು ಮಾತಾಡ್ತಾನೆ ಜನರನ್ನ ಗೆಲ್ಲತಕ್ಕಂಥದ್ದು, ಅವ್ರನ್ನ ಕರೆದಿದ್ದೀರಿ. ಇನ್ನಿಬ್ಬರು ವ್ಯಕ್ತಿಗಳು ನನ್ನ ಪಕ್ಕದಲ್ಲಿದ್ದಾರೆ. ಒಂದಂತೂ ಕರ್ನಾಟಕಕ್ಕೆ ಹ್ಯೂಮರಸ್ ಮಾತಾಡ್ತಕ್ಕಂಥ ವೈದ್ಯರು ಹೌದು, ಚಿಕಿತ್ಸಕರು ಹೌದು. ಒಂದು ಹೊಟ್ಟೆ ಕಿಚ್ಚು ಇದೆ ನನಗೆ ಅವ್ರ ಮೇಲೆ. ಅವ್ರಿಗೆ ವಯಸ್ಸೇ ಆಗೋದಿಲ್ಲ, ಒಂದು ಇಪ್ಪತ್ತೈದು ವರ್ಷದಿಂದ ಹಂಗೆ ಇದ್ದಾರೆ. ದೇವ್ರು ಅವ್ರಿಗೊಂದು ಕಲ್ಲರ್ ಕೊಟ್ಬಿಟ್ಟಿಯಾನೆ, ಅದರೊಳಗೂ ಒಂದು ಸ್ಮಾರ್ಟ್ನೆಸ್, ಮಾತು ಚಂದ. ಆಮೇಲೆ ವೆಂಕಟೇಶ್ ಒಬ್ಬ ಮಹಾತ್ಯಾಗಿ ಆಗಿರ್ತಕ್ಕಂಥ ಪೊಲೀಸ್ ಆಫೀಸರ್. ತಾನೊಬ್ಬ ಬರೀ ವೃತ್ತಿ ಮಾಡ್ತಕ್ಕಂಥದ್ದಲ್ಲ, ತನ್ನವ್ರನ್ನೆಲ್ಲ ಕಳ್ಕೊಂಡ್ರು ಕೂಡ ಆ ಸಂದರ್ಭದಲ್ಲಿ ದಕ್ಷತೆಯಲ್ಲಿ ಕೆಲಸ ಮಾಡಿದಂಥ ಒಬ್ಬ ನೆನಪಿಡಬಹುದಾದಂಥ ಒಬ್ಬ ಪೊಲೀಸ್ ಆಫೀಸರ್. ಅವರ ದುಃಖದ ದಿನಗಳನ್ನ ನಾವು ನೆನೆಸ್ಕೊಂಡ್ರೆ ಮೈ ನವೆರೆ ಹೇಳುತ್ತೆ. ಅಂಥ ದಿನಗಳಲ್ಲಿ ತನ್ನ ಕರ್ತವ್ಯ ಏನು ಅನ್ನೋದನ್ನ ಮಾಡಿದ್ದಾರೆ. ಹೇಗೆ ಕೃಷ್ಣ ಹೇಳಿದ್ನೋ ಕರ್ಮಣ್ಯೇ ವಾಧಿಕಾರಸ್ತೆ ಅಂತ, ಅದೇ ರೀತಿ ನಿನ್ನ ಕೆಲಸ ನೀನು ಮಾಡು, ನಾನು ಫಲ ಕೊಡ್ತೀನಿ ಅಂತ ಹೇಳಿದಾನೆ. ಅದೇ ಥರದ ಫಲ ಅವರಿಗೆ ಸಿಕ್ಕೇ ಸಿಗುತ್ತೆ ಅನ್ನುವಂತಹ ನಿರೀಕ್ಷೆ ನಮಗೂ ಕೂಡ ಇದೆ. ಹಾಗೆ ಬಹುಶಃ ಭಾಷೆ ಅವ್ರ ತಂಗಿನೋ ಅಕ್ಕನೋ ಇರಬೇಕು ಅಂತ, ತಂಗಿ ಮುಖ ಛಾಯೆಯಲ್ಲೇ ಗೊತ್ತಾಗ್ತಾ ಇದೆ.
ಆಯುಷ. ಬಹಳ ಒಳ್ಳೆಯ ಕುಟುಂಬ. ನಿಮ್ಮನ್ನೆಲ್ಲ ನೋಡಿದ್ರೆ ನಿಮ್ಮ ಅಪ್ಪ ಅಮ್ಮನ ಸಂಸ್ಕಾರ ಏನು ಅನ್ನೋದು ಇಲ್ಲಿ ಕಾಣ್ತದೆ. ನೀವು ಈ ನಾಡಿನ ಸಂಪೂರ್ಣ ಮುಸ್ಲಿಮರಿಗೆ ಒಂದು ಮಾದರಿಯಾಗಿದ್ದೀರ. ಭಾಷೆ, ನೆಲ, ಜಲ, ನಾವಿಲ್ಲಿ ಹುಟ್ಟಿದ್ದೀವಿ, ನಾಳೆ ಇಲ್ಲೇ ಸಾಯೋದು. ಅಂಥದ್ರೊಳಗೆ ನಾವು ಒಟ್ಟಿಗೆ ಹೋಗ್ಬೇಕು. ಮಣ್ಣು ಇದು ಮುಸ್ಲಿಮ್ದು ದೇಹ ಅಂತ ಒಂದು ಸ್ವಲ್ಪ ನಿಧಾನಕ್ಕೆ ತಿನ್ನೋದಾಗ್ಲಿ, ಹಿಂದೂಗಳ ದೇಹ ಅಂತೇಳಿ ಒಂದೇ ದಿನಕ್ಕೆ ತಿನ್ನೋದಾಗ್ಲಿ ಮಾಡೋದೇ ಇಲ್ಲ. ಈ ಒಂದು ರೂಮ್ನೊಳಗಡೆ ಮುಸ್ಲಿಮ್ರಿದ್ದೀರಿ, ಹಿಂದೂಗಳಿದ್ದೀರಿ, ಹಿಂದೂಗಳಲ್ಲಿ ನಾನಾ ಥರದ ಜಾತಿಯವರಿದ್ದಾರೆ. ಎಲ್ಲರೂ ಸಹ ಈ ರೂಮ್ ಒಳಗಡೆ ಎಷ್ಟು ಗಾಳಿ ಇದೆಯೋ ಅಷ್ಟೇ ಗಾಳಿನ ಉಸಿರಾಡಿದ್ವಿ, ಬಿಟ್ವಿ, ಅದೇ ಗಾಳಿನ ಉಸಿರಾಡಿದ್ವಿ, ಬಿಟ್ವಿ. ಇದ್ರೊಳಗಡೆ ಆ ಗಾಳಿ ನಾನು ಅವನ ಮೂಗೊಳಗಡೆ ಹೋಗಿ ಬಂದೆ, ಇವನ್ ಮೂಗೊಳಗಡೆ ಹೋಗಿ ಬಂದೆ ಅನ್ನೋದು ಇಲ್ವೇ ಇಲ್ಲ. ನಾವು ನಮ್ಮನ್ನ ಅರ್ಥಕೊಂಡು ಬದುಕಿದ್ವಿ ಅಂತಾದ್ರೆ ಯಾವತ್ತಿಗೂ ಸಹ ಭಾರತಾಂಬೆ ಬಹಳ ಗಟ್ಟಿಯಾಗಿರ್ತಾರೆ. ಅದು ಒಂದು ಮಾದರಿಯ ಕಾರ್ಯಕ್ರಮ. ನಾವು ಒಂದು ನಾನೂರು ಕಿಲೋಮೀಟ್ರಿಂದ ಬಂದಿದ್ದೀನಿ ನಾನು ಇವತ್ತು ಮಧ್ಯಾಹ್ನ. ಬಂದಾಗ ಇವರೊಂದು ನಾಲ್ಕೈದು ಫೋನು ಬಂದು ಬರಲೇಬೇಕು ಬರಲೇಬೇಕು ಅಂತ. ಬಾ ನಮ್ಮ ಪಾಷನ್ ಮೇಲೆ ಬಹಳ ಒಂದು ಮಮತೆಯ ಪಾಶ ಇದೆ ನಮಗೆ, ಅದು ಎಳಿತಾ ಇರ್ತದೆ. ಎಲ್ಲಾದ್ರೂ ಬಾರದೇ ಇದ್ರೆ ಪಾಶಕ್ಕೆ ನಾ ಸೇರಿ ಪಾಷಾಣ ಆಗ್ಬಿಟ್ರೆ ಕಷ್ಟ ಅಂತ ನಾವು ಬಿಡದೆ ಇಲ್ಲಿಗೆ ಬಂದಿದ್ದೇವೆ. ಎಲ್ಲರೂ ಒಳ್ಳೆಯ ಸಂತೋಷದ ಗಳಿಗೆಯನ್ನು ಕಳೆದಿದ್ದೀರಿ. ಬಹುಶಃ ಈಗ ಮಕ್ಕಳದ್ದು ಸಹ ಒಂದು ನಾಟ್ಯ ಇದೆ ಅಂತೇಳಿ ಕೇಳ್ಪಟ್ವಿ. ಆಮೇಲೆ ನಮ್ಮ ಪ್ರಿನ್ಸಿಪಾಲರು ಅವ್ರದೇ ಕರ್ತವ್ಯದಲ್ಲಿ ಸಾಧನೆ ಮಾಡಿದಂಥ ವೈದ್ಯರು ಸತೀಶ್ ಅವರು, ಪ್ರೊಫೆಸರ್ ಅವರು. ಆ ಪ್ರೊಫೆಸರ್ ಅಂದ ತಕ್ಷಣ ಬುದ್ಧಿಗೆ ಚಿಕಿತ್ಸೆಯನ್ನು ಕೊಡ್ತಕ್ಕಂಥವರೇ ವೈದ್ಯರು ಅಲ್ವಾ? ಬುದ್ಧಿ ಇಲ್ಲದೇ ಇದ್ದಂಥ ಮಕ್ಕಳಿಗೆ ನಾನು ಸುಮಾರು ಇಲ್ಲಿವರೆಗೆ ಒಂದು ಐವತ್ತು ಸಾವಿರ ಜಾಸ್ತಿ ಮಕ್ಕಳಿಗೆ ನಾನು ಚಿಕಿತ್ಸೆಯನ್ನು ಕೊಟ್ಟಿದ್ದೀನಿ. ಆಟಿಸಮ್ ಜಗತ್ತಿನಲ್ಲಿ ಆಟಿಸಮ್ಗೆ ಔಷಧ ಇಲ್ಲ, ಜಗತ್ತಿನಲ್ಲಿಲ್ಲ. ಈ ದೇಶದ ಋಷಿಮುನಿಗಳು ಮಾತ್ರ ಹೇಳಿರೋದು ಆಟಿಸಮ್ಗೆ ಔಷಧ. ಧಿ, ಧೃತಿ, ಸ್ಮೃತಿ, ಇದು ಬುದ್ಧಿಗೆ ಮುಖ್ಯವಾದ್ದು ಅಂತ. ಧಿ, ಧೃತಿ, ಸ್ಮೃತಿ. ಧೃತಿ ಅಂದ್ರೆ ಬುದ್ಧಿ. ನೋಡಿ, ಬುದ್ಧಿ ಅನ್ನೋ ಶಬ್ದಕ್ಕೆ ಭಾರತ ಬಿಟ್ಟರೆ ಬೇರೆ ಯಾವ ದೇಶದಲ್ಲೂ ಸಹ ಶಬ್ದ ಇಲ್ಲ. ಇಂಗ್ಲಿಷಲ್ಲಿ ಒಂದು ಶಬ್ದ ಹೇಳಿ, ಇಲ್ಲ. ಬುದ್ಧಿ ಅಂತ ಶಬ್ದನೇ ಇಲ್ಲ. ನಾವು ಕನ್ನಡದಲ್ಲಿ ಬೈಯೋದಿಕ್ಕೂ ಕೂಡ ಬುದ್ಧಿನ ಬಳಸ್ತೀವಿ. ಬುದ್ಧಿ ಇದೆಯಾ ನಿನಗೆ ಅಂತ, ಬುದ್ಧಿಗೇಡಿ ನೀನು ಅಂತ ಅಲ್ವಾ? ಆ ಬುದ್ಧಿ ಅನ್ನೋದು ಇಲ್ವೇ ಇಲ್ಲ, ಶಬ್ದನೇ ಇಲ್ಲ. ಇಂಗ್ಲಿಷ್ನಲ್ಲಿ ಹುಡ್ಕೊಡಿ ಒಂದು, ಅದನ್ನ ಸಂಸ್ಕೃತ, ಕನ್ನಡ ಇದು ಹೇಳ್ಕೊಡು. ಸುಮಾರು ಎರಡೂವರೆ ಸಾವಿರ ವರ್ಷಗಳ ವಯಸ್ಸು ಈ ಕನ್ನಡಕ್ಕೆ.
ಕಮಲ ಹಾಸನ್ ಒಂದು ಒಳ್ಳೆ ಕೆಲಸ ಮಾಡಿದ್ರು. ಯಾವುದೋ ಮಾತಾಡಕ್ ಹೋಗಿ ಕನ್ನಡದಕ್ಕೊಂದು ಏನೋ ಮಾತಾಡಿದ್ರು. ಅವ್ರು ಮಾತಾಡಿದ್ರಿಂದಾಗಿ ಬಹಳಷ್ಟು ಜನರಿಗೆ ಕನ್ನಡದ ಇತಿಹಾಸ ಗೊತ್ತಾಯ್ತು. ಇಲ್ಲದೆ ಅಂದ್ರೆ ಗೊತ್ತೇ ಆಗ್ತಿದ್ದಿಲ್ಲ ನೋಡಿ ಅಲ್ವಾ? ಅಂಥದ್ರೊಳಗಡೆ ಬಹುಶಃ ಅವಳಿ ಜವಳಿ ಅನ್ಬೋದೇನೋ ತಮಿಳಿಗೂ ಕನ್ನಡಕ್ಕೂ. ಆದ್ರೆ ಸಾಹಿತ್ಯದಲ್ಲಿ ಅಷ್ಟೇ ಸ್ವಲ್ಪ ಜಾಸ್ತಿಯಾಗಿ ತಮಿಳ್ ಮುಂದಕ್ಕೆ ಹೋಯ್ತು. ನಮ್ಮಲ್ಲಿ ಸ್ವಲ್ಪ ಹಿಂದಕ್ಕೆ ಬಂದ್ರು ಕನ್ನಡದಷ್ಟು ಗಾಂಭೀರ್ಯದ, ಅತೀವ ತೂಕದ, ಮ್ಯಾಥಮೆಟಿಕಲಿ ಫಾರ್ಮುಲೇಷನ್ ಆಗಿರ್ತಕ್ಕಂಥ ಭಾಷೆ ಇನ್ನೊಂದು ಸಿಗ್ಲಿಕ್ಕಿಲ್ಲ. ಅಂತ ಭಾಷೆ ನೀವು ನೋಡ್ಬೇಕು ಅಂತಂದ್ರೆ ವಿಜಯ ವೆಂಕಟದಾಸರ ಕೀರ್ತನೆಯನ್ನು ನೀವು ಕೇಳಬೇಕು. ಎಂಥ ಶ್ರೀಮಂತ ಅನ್ನುವಂಥ ಒಂದು ಗೀತೆ ಇದೆ. ಆ ಗೀತೆನಲ್ಲಿರ್ತಕ್ಕಂಥ ಕನ್ನಡದ ಒಂದು ಲೆಕ್ಕಾಚಾರದ ಕವನ ನೀವು ಕೇಳಿ, ಅವಾಗ ಕನ್ನಡದ ಬಗ್ಗೆ ಮಹಾತ್ಮೆ ಏನು ಅನ್ನೋದು ಗೊತ್ತಾಗತ್ತೆ. ದೇವರು ಒಳ್ಳೇದು ಮಾಡಲಿ. ನಾವು ಏನೋ ಮುಗಿದೋಗಿದೆ ಕಾರ್ಯಕ್ರಮ ಅಂತ ಅನ್ಕೊಂಡು ಹೆದರ್ಕೊಂಡು ಹೆದರ್ಕೊಂಡು ಒಳಗೆ ಬಂದೆ. ನೋಡಿದ್ರೆ ಎಲ್ಲರೂ ನನ್ನಂಗೆ ಇದ್ದಾರೆ, ಎಲ್ಲರೂ ನನ್ನ ಟೈಮಿಗೆ ಬಂದಿದ್ದಾರೆ. ಅಂತೂ ನೀವೆಲ್ಲರೂ ಇಷ್ಟು ಖುಷಿನಲ್ಲಿ ಇಷ್ಟು ಟೈಮ್ ಕಳೆದದ್ದೇ ಬಹಳ ಸಂತೋಷ. ಏ ಬಹುಶಃ ಟೈಮ್ ಇಲ್ವೇನೋ, ನಮ್ಮ ಆಂಜನೇಯವರ ಮಾತು ಕೇಳಿದ್ರೇ ಒಂದು ಚಂದ. ಆ ಚಂದದ ಮಾತು ನೀವು ಕೇಳಿದ್ರೆ ಊಟಕ್ಕೆ ಉಪ್ಪಿನಕಾಯಿ ಇದ್ದಂಗೆ ಆಗ್ತೀನಿ, ಇಲ್ದಿದ್ರೆ ಬರೀ ಊಟ ಮಾಡ್ದಂಗೆ ಆಗತ್ತೆ. ಅಂತ ಒಂದು ಮಾತಿನಲ್ಲಿ ಕೇಳಿಸ್ಕೊಳ್ಳಿ. ದೇವ್ರು ಒಳ್ಳೇದು ಮಾಡ್ಲಿ. ಮುಂದಿನ.